ಏ ಸುವರ್ಣ, ಸುವರ್ಣ,
ಏನ್ರಿ ಇದು, ಚಿಕ್ಕ ಮಕ್ಕಳ ಹಾಗೆ ಒಂದೇ ಸಮನೆ ಕೂಗ್ತಾ ಇದ್ದೀರಲ್ಲ?
ಸುವರ್ಣ, ಈ ವರ್ಷದ ದೀಪಾವಳಿಗೆ ನಿಮಗೆಲ್ರಿಗೂ ಹೊಸ ಬಟ್ಟೆ ತಂದಿದ್ದೇನೆ.
ಏನ್ರಿ ಇದು, ಮನೆಗೆ ನೆಂಟರು ಬರುತ್ತಾರೆ, ಸಕ್ಕರೆ ಬೆಲ್ಲ ಬೇಳೆ ತೆಗೆದುಕೊಂಡು ಬಾ ಅಂತ ಹೇಳಿದ್ರೆ ನೀವು ನೋಡಿದ್ರೆ ಬಟ್ಟೆ ತಂದಿದ್ದೀರಲ್ಲ.
ಸುವರ್ಣ, ಮನೆಯಲ್ಲಿ ಸಕ್ಕರೆ ಬೆಲ್ಲ ಬೇಳೆ ಇರದೇ ಇದ್ರೂ ಪರವಾಗಿಲ್ಲ, ಆದರೆ ಹಳೆ ಬಟ್ಟೆ ಹಾಕ್ಕೊಂಡು ಅಕ್ಕಪಕ್ಕದ ಮನೆಯವರೆದುರು ಹಬ್ಬ ಆಚರಿಸೋದು ಸರಿಯಲ್ಲ ಅಂತ ತಿಳಿದು ಹೊಸ ಬಟ್ಟೆ ತಂದಿದ್ದೇನೆ.
ಹೊಟ್ಟೆಗೆ ಹಿಟ್ಟಿಲ್ಲದಿರುವಾಗ ಜುಟ್ಟಿಗೆ ಮಲ್ಲಿಗೆ ಹೂ ಬೇಡಿದ್ರಂತೆ. ಈ ಬಡವರಿಗೆ ಏಕೆ ಸ್ವಾಮಿ ಹಿಡಿಗೆ ಜಾತ್ರೆ?
ಏ ಹೋಲ್ ಬಿಡು, ನೋಡು ನಿಂಗೆ ರೇಷ್ಮೆ ಸೀರೆ ತಂದಿದ್ದೀನಿ, ನಿನ್ನ ಮೈದುನನಿಗೆ ದೋತ್ರ, ಸಂತೋಷನಿಗೆ ಪ್ಯಾಂಟು ಶರ್ಟ್ ತಂದಿದ್ದೀನಿ. ಈಗಲಾದರೂ ಸಂತೋಷವಾಯ್ತೆ? ಯಾಕೆ ಬರೀ ಉಳಿದಿದೆ ರಾಧಂತ ಯಾಕೆ ಕಣ್ಣಲ್ಲಿ ನೀರು?
ಸಾಲ ಮಾಡಿ ನಮಗೆಲ್ಲರಿಗೂ ಹೊಸ ಬಟ್ಟೆ ತಂದಿದ್ದೀರ, ಆದರೆ ಈ ಮನೆ ಹಿರಿಯರಾದ ನಿಮಗೆ ಬಟ್ಟೆ ಇಲ್ಲವೆಂದು ದುಃಖ ಉಕ್ಕಿ ಬರುತ್ತಿದೆ ಸ್ವಾಮಿ, ಉಕ್ಕಿ ಬರುತ್ತಿದೆ.
ಸುವರ್ಣ, ನಿಮ್ಮೆಲ್ಲರ ಸಂತೋಷವೇ ನನಗೆ ಬಟ್ಟೆ ಬರೆ. ಒಟ್ನಲ್ಲಿ ನೀವೆಲ್ಲರೂ ಸುಖವಾಗಿರ್ಬೇಕನ್ನೋದೇ ನನ್ನ ಆಸೆ.
ಎಂಥ ಉದಾರ ಗುಣ ಸ್ವಾಮಿ ನಿಮ್ಮದು. ನಿಮ್ಮಂಥವರ ಕೈ ಹಿಡಿದ ನಾನು ನಿಜಕ್ಕೂ ಪುಣ್ಯವಂತೆ ಸ್ವಾಮಿ, ನಿಜಕ್ಕೂ ಪುಣ್ಯವಂತೆ.
ಇರಲಿ ಸುವರ್ಣ, ತಗೋ ಬಟ್ಟೆನ ಒಳಗಿಟ್ಟು ಅಲ್ಲಿ ಗಳಕ್ಕೆ ಬಾರ್ಕೋಲು ಜೊತೆಗೆ ಹಾಕಿದ್ದೀನಿ, ತಗೊಂಡ್ ಬಾ.
ಆಯ್ತು ಸ್ವಾಮಿ, ತೆಗೆದುಕೊಂಡು ಬರ್ತೀನಿ.
ರೈತ ಉಣ್ಣೋ ಉಣ್ಣುವ ಭಾಷೆ ಸಂತೋಷವಾಗಿರುವ ಮನೆಗೆ, ಸಂತೋಷವಾಗಿರುವ ಮನೆಗೆ.
ಎಲ್ಲಿ ಮನೇಲಿ ಲಕ್ಷ್ಮಣ ಕಾಣ್ತಾ ಇಲ್ಲ?
ಇದ್ದಾನೆ ಸ್ವಾಮಿ, ಅದೇನೋ ತಲೆ ನೋತಿದೆ ಅಂತ ಮಲಗಿಕೊಂಡಿದ್ದಾನೆ.
ಹೌದಾ? ಅವನಿಗೆ ಹುಷಾರಿಲ್ಲ ಅಂದ್ರೆ ನಮ್ಮ ಕೊಂಡಿಕೊಪ್ಪ ಡಾಕ್ಟರ್ ಹತ್ರ ತೋರ್ಸಕ್ಕೆ ಹೇಳ್ಬೇಕಿತ್ತು.
ತೋರಿಸೋದಕ್ಕೆ ಹಣವಿಲ್ಲ ಅಂತ ಹೇಳಿದೆ, ಅದಕ್ಕಾಗಿ ಮಲಗಿಕೊಂಡಿದ್ದಾನೆ ಸ್ವಾಮಿ.
ಸುವರ್ಣ, ಹಣ ಇದ್ರೆ ಅಷ್ಟೇ ನನ್ನ ಹತ್ರ ಬನ್ನಿ, ಹಣ ಇಲ್ಲ ಅಂದ್ರೆ ನನ್ನ ಹತ್ರ ಬರಬೇಡಿ ಅಂತ ಹೇಳೋ ಕಲ್ಲು ಹೃದಯದವರಲ್ಲ ನಮ್ಮ ಕೊಂಡಿಕೊಪ್ಪ ಡಾಕ್ಟರ್. ಹುಷಾರಿಲ್ಲಾರ್ದಾಗ ಅವ್ರ ಹತ್ರ ಚೆಕ್ ಮಾಡಿಸಿ ಚಿಕಿತ್ಸೆ ತಗೊಂಡು, ಡಾಕ್ಟ್ರೇ ಇವತ್ತು ನನ್ನ ಹತ್ರ ದುಡ್ಡಿಲ್ಲ, ನಾಳೆ ಕೊಡ್ತೀನಿ ಅಂತ ಹೇಳಿದ್ರೆ ಆಯ್ತು ನಾಳೆ ತಂದು ಕೊಡಿ ಅಂತ ನಗುನಗುತ್ತಾ ಆ ರೋಗಿಯನ್ನ ಕಳಿಸ್ಕೊಡ್ತಾರೆ ನಮ್ಮ ಕೊಂಡಿಕೊಪ್ಪ ಡಾಕ್ಟರ್. ಬಡವರ ಸೇವೆಗಾಗಿ ಹಗಲು ರಾತ್ರಿ ಅನ್ನದೇ ಕರಕ್ಕೆ ಕಂಕಣ ಕಟ್ಟಿ ರೋಗಿಗಳ ಸೇವೆ ಮಾಡುತ್ತಾ ಬಂದಿದ್ದಾರೆ ನಮ್ಮ ಕೊಂಡಿಕೊಪ್ಪ ಡಾಕ್ಟರ್. ಆ ಡಾಕ್ಟರ್ಗೆ ಆ ದೇವರು ನೂರು ವರ್ಷ ಆಯುಸು ಕೊಡ್ಲಿ ಅಂತ ಕೇಳ್ಕೊಳ್ತೀನಿ. ಹಾ, ನಾನು ಹೊಲಕ್ಕೆ ಹೋಗಿ ಬರ್ತೇನೆ. ಹ್ಮ್.
ಆಯ್ತು ಸ್ವಾಮಿ.
ಆ ದೇವರ ಹಾಡಿದು.